ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ ಚಾನಲ್ ವಾಟ್ಸಪ್ ಚಾನಲ್ ಕಮೆಂಟ್ section pin ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಬಂದಿದೆ. ಸುದೀಪ್ ಅಣ್ಣ ಫುಲ್ ಗರಂ ಆಗಿದ್ದಾರೆ ಸ್ಪರ್ಧಿಗಳ ಮೇಲೆ. ಕಾರಣ ಏನು, ಏನು ಕತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಿಜವಾಗ್ಲೂ ಈ ಸೀಸನಲ್ಲಿರುವಂಥ ಸ್ಪರ್ಧಿಗಳಿಗೆ ಸ್ವಲ್ಪ ಸೀರಿಯಸ್ನೆಸ್ ಅನ್ನೋದು ಕಡಿಮೆನೇ ಇದೆ. ಅದರಲ್ಲೂ ಕೂಡ ರೂಲ್ಸ್ನ ಫಾಲೋ ಮಾಡುವಂಥ ವಿಷಯಗಳಲ್ಲಿ ತುಂಬ ತಪ್ಪುಗಳಾಗಿದೆ. ಜೊತೆಗೆ ಅದನ್ನು ತಗೊಳ್ಳುವಂಥ ರೀತಿ ತಪ್ಪಾಗಿದೆ. ಓಕೆ, ತಪ್ಪಾದ್ರೆ ತಪ್ಪಿರೋದೇ ತಪ್ಪು ಮಾಡೋಕ್ಕೆ ಅಲ್ವಾ ಅನ್ನೋ ರೀತಿ ಕೂಡ ಒಂಥರ ನೆಗ್ಲೆಕ್ಟ್ ಮಾಡುವಂಥ ರೀತಿಗಳನ್ನ ನಾವು ನೋಡಿದ್ದೀವಿ. ಸೊ ಹಾಗಾಗಿ ಇವತ್ತಿನ ಕ್ಲಾಸ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಆ್ಯಂಡ್ ಈ ವಾರ ನೋಡ್ಕೊಬಂದರೆ ತುಂಬ ಮೇನ್ ಹೈಲೈಟಾಗಿ ಒಂದು ಕ್ಲಾಸ್ ತೊಗೊಳ್ಳುವಂಥ ವಿಷಯಗಳು ಅಷ್ಟೊಂದು ಇಲ್ಲ ಅಂದರೂ ಕೂಡ ಜನಗಳದ್ದು ಎಕ್ಸ್ಪೆಕ್ಟೇಷನ್ ಕೂಡ ಕಡಿಮೆನೇ ಇದೆ ಈ ವಾರ. Because school days ಆಗಿತ್ತು, ಸ್ವಲ್ಪ ಬೇರೆ ವಾರಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆನೂ ಇತ್ತು. ಸೊ ಹಾಗಾಗಿ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೆ ಈ ಪ್ರೋಮೋ ನೋಡಿದಾಗ ಸರಿಯಾಗಿ ಕ್ಲಾಸ್ ತಗೋತಿದ್ದಾರೆ ಅಂತ ಗೊತ್ತಾಗ್ತಿದೆ ಸುದೀಪ್ ಅಣ್ಣ. ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಗೆಟ್ ಔಟ್ ಅಂತಲೇ ವಾರದ ಪಂಚಾಯತಿ ಶುರು ಮಾಡಿದ ಕಿಚ್ಚ. ಯಾಕೆ, ಏನು ಕತೆ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದೀನಲ್ಲ ಮನೇನ. Still you sleeping. ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರ್ಲಿಲ್ಲ ಅಂದ್ರೆ ಅಲ್ವಾ? Mic seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮರ್ಯಾದೆ ತೆಗೆಯೋದಲ್ವಾ? ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ ಏನೋ. ಇಂದು ರಾತ್ರಿ 9 ಗಂಟೆಗೆ.
ಸೊ ಗೈಸ್ ನೋಡೋಲ್ಲ ಸುದೀಪ್ ಅಣ್ಣ ಎಷ್ಟು ಗರಂ ಆಗಿದ್ದಾರೆ ಅಂತ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಕಿಚ್ಚನ ಎಂಟ್ರಿ.
ಫಸ್ಟ್
ಸೊ ಇಲ್ಲಿ ವರ್ತೂರ್ ಸಂತೋಷ್ ಅವರು and Sangeetha, Siri ma'am and Pavi and ಇವರು ನಮ್ರತ, ಇಷ್ಟೇ ಜನ ಇರುವಂಥದ್ದು. ಇನ್ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸೊ ಇದರಿಂದನೇ ಸುದೀಪ್ ಅಣ್ಣ ಗರಂ ಆಗಿರುವಂಥದ್ದು.
ಟೈಮ್ ಬಜಾರ್ ಹಾಕ್ದಾಗಿಂದ
ಸೊ ಅಲ್ಲಿ ಈಗ ಮೈಕಲ್ ಮತ್ತು ಇವರು ಇಬ್ಬರು ಬರ್ತಾ ಇದ್ದಾರೆ, ಓಡ್ ಬರ್ತಿರುವಂಥದ್ದು.
ನೋಡ್ತಾನೆ ಇದೀನಲ್ಲ ಮನೇನ. Still you sleeping.
ಇಲ್ಲಿ ಒಂದು ವಿಷಯ ಅರ್ಥ ಆಗಿರೋದೇನೆಂದರೆ, ಡ್ರೋನ್ ಪ್ರತಾಪ್ ಇವಾಗ ತಾನೇ ನಿದ್ದೆಯಿಂದ ಎದ್ದಿರೋ ಹಾಗೆ ಕಾಣಿಸ್ತಾ ಇದ್ದಾರೆ. ಯಾಕೆ ಹಂಗೆ, ಏನು ಕತೆ, ನಿದ್ದೆ ಮಾಡಿಲ್ವಾ? ಅದು ಕಂಪ್ಲೀಟ್ಲಿ ಗೊತ್ತಾಗ್ತಿದೆ, ನಿದ್ದೆ ಫುಲ್ ನಿದ್ದೆ ಮಾಡ್ತಿದ್ರು ಅಂತ.
ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರ್ಲಿಲ್ಲ ಅಂದ್ರೆ ಅಲ್ವಾ?
ಈ ನೆಗ್ಲೆಕ್ಟ್ ಇರ್ಬೋದೇನಪ್ಪ,
ಮೈಕ್
ಮೈಕ್ ಹಾಕಿಲ್ಲ.
ಸೀರಿಯಸ್ನೆಸ್ ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮರ್ಯಾದೆ ತೆಗೆಯೋದಲ್ವಾ?
ಸತ್ಯ ಅಲ್ಲ. ಆ್ಯಕ್ಚುಲಿ ಮೈಕಲ್ಗೆ ಈ ವಾರ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಕ್ಲಾಸ್ ತಗೋಬೇಕು. ಆ ವ್ಯಕ್ತಿಗಿರುವಂಥ ಒಂಥರ ಆ್ಯಟಿಟ್ಯೂಡ್ ಇದೆ, ಯಾರಿಗೂ ಕೇರ್ ಮಾಡಲ್ಲ, ನಾನು ಇರೋದೇ ಹಿಂಗೆ, ನಾನು ಹಿಂಗೆ ಆಡೋದು ಅನ್ನೋದಿದೆ. ಅದನ್ನು ಕುಬ್ನ ಇಳಿಸ್ಬೇಕು ಅನ್ನೋಂಥ ತುಂಬ ಜನದ ಮಾತುಗಳಾಗಿದೆ. ಕಮೆಂಟ್ ಸೆಕ್ಷನಲ್ಲಿ ಸಿಕ್ಕಾಪಟ್ಟೆ ಮೈಕಲ್ ಹೆಸರು ಬರ್ತಿದೆ. Because ಆ ವ್ಯಕ್ತಿ ಬೇರೆ ಜೊತೆ ಯಾರ ಜೊತೆ ಜಗಳ ಮಾಡಿದ್ದಾರೆ ಅಂತ ಗೊತ್ತಲ್ಲ ನಿಮಗೆ. ಸೊ ಅವ್ರ ಫ್ಯಾನ್ಸ್ ಎಲ್ಲ ತಗೊಂಡು ಹಾಕೊಂಡು ರುಬ್ತಾವ್ರೆ. ಬಟ್ ಒಂದು ಒಳ್ಳೆ ಹೆಸರು ಮಾಡಿದ್ರು ಆ್ಯಕ್ಚುಲಿ ಕೆಲವು ವಿಷಯಗಳಲ್ಲಿ ಅಂತೂ ತುಂಬ ಒಳ್ಳೆ ಬಿಹೇವಿಯರ್ನ ಮೇಂಟೈನ್ ಮಾಡಿದರು. ಬಟ್ ಯಾಕೋ ಇವಾಗ ಸ್ವಲ್ಪ ಅವರ ಬಿಹೇವಿಯರಲ್ಲಿ ಕಂಪ್ಲೀಟ್ ಚೇಂಜ್ ಕಾಣ್ತಿರುವಂಥದ್ದು. ಅದು ಸವಾಸ ದೋಷ ಹಾಗೆ ಅಂತಲೂ ಬರ್ಬೋದು. ಬಟ್ ಸ್ಟಿಲ್ ಅವ್ರ ಕೈಲಿ ಅವ್ರ ಬುದ್ಧಿ ಇರಬೇಕಾಗಿತ್ತು, ಅದಿಲ್ಲ.
ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ ಏನೋ.
ಚೆನ್ನಾಗಿದೆ ಅಲ್ಲ? ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನನಗಂತೂ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಪ್ಪ. ಪ್ರೋಮೋ ಫಸ್ಟ್ ಪ್ರೋಮೋನೇ ಈ ಥರ ಇರೋದು ಸಖತ್ತು. ಆ್ಯಂಡ್ ಇವತ್ತು ಊರಿಗೆ ಹೋಗಿದ್ದೆ ಆ್ಯಂಡ್ ಒಂದು ವ್ಲಾಗ್ ಕೂಡ ಬರುತ್ತೆ. ಸಿಗೋಣ ಸಂಜೆ, ಮತ್ತೆ ಸಿಗೋಣ. Thank you guys, love you guys, bye.